ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಲ್ಲರಿಗೂ ತುಂಬಾನೇ ಇಷ್ಟವಾಗುವಂತಹ ರೆಸಿಪಿನ ಮಾಡ್ತಾ ಇದ್ದೀನಿ. ಚಿಕ್ಕವರಿಂದ ದೊಡ್ಡವರವರೆಗೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಇದೊಂದು ಮಸಾಲಾ ಕಾರ್ನ್. ನಾವು ಹೊರಗಡೆ ಹೋದಾಗ ರೋಡ್ ಸೈಡಲ್ಲಿ ತಿಂತಾನೆ ಇರ್ತೀವಿ. ಹೊರಗಡೆ ತಿನ್ನೋದ್ರ ಬದಲು ಇದನ್ನ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಮತ್ತೆ ಮೆಕ್ಕೆಜೋಳ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಉಪಯೋಗ ಇದೆ ಅನ್ನೋದನ್ನ ಕೂಡ ನಾವು ಈ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ಈ ವಿಡಿಯೋನ ನೀವು ಕೊನೆವರೆಗೂ ತಪ್ಪದೆ ನೋಡಿ. ಹಾಗಾದ್ರೆ ಮಸಾಲಾ ಕಾರ್ನ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಚಿಕ್ಕದಾಗಿರುವ ಮೆಕ್ಕೆಜೋಳನ ತಗೊಂಡಿದ್ದೀನಿ. ಇದರಲ್ಲೇ ದಪ್ಪದಾಗಿರೋ ಮೆಕ್ಕೆಜೋಳ ಕೂಡ ನೀವು ತಗೊಂಡು ಇದೇ ತರ ಸೇಮ್ ಮೆಥಡಲ್ಲಿ ರೆಸಿಪಿನ ಮಾಡ್ಕೋಬಹುದು. ಮೊದಲು ನಾವಿಲ್ಲಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ನ ಇಟ್ಟು ಇದ್ರ 2ರಿಂದ 3 ಗ್ಲಾಸ್ ನೀರು ಹಾಕಿದ್ದೀನಿ. ಹಾಕಿ ಇದರಲ್ಲಿ ಒಂದೊಂದಾಗಿ ಮೆಕ್ಕೆಜೋಳನ ಇಟ್ಕೊಳ್ಬೇಕು. ಇದನ್ನ ಕುದಿಸ್ಬೇಕಾಗುತ್ತೆ. ಇದರಲ್ಲಿ ಸ್ವಲ್ಪ ಉಪ್ಪನ್ನ ಬೆರೆಸ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷದವರೆಗೂ ಕುದಿಸ್ಬೇಕು. ಇಲ್ಲಿ ನಾನು ಒಂದು ಗಡ್ಡೆನ ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಮತ್ತು ಜೀರಿಗೆ, ಸಾಸಿವೆ ಮತ್ತು ರೆಡ್ ಚಿಲ್ಲಿ ಪೌಡರ್ 2 ಸ್ಪೂನ್ ಆಗೋಷ್ಟು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ನಿಂಬೆ ಹಣ್ಣನ್ನ ತಗೊಂಡಿದ್ದೀನಿ, ಮತ್ತು 1 ಸ್ಪೂನು ಅರಿಶಿನ ಮತ್ತು ಟೊಮೊಟೊ ಸಾಸ್. ಈಗ 15 ನಿಮಿಷ ಆಗಿದೆ ನಾವು ಕುದಿಸೋಕಿಟ್ಟು. ಇವಾಗ ಇದನ್ನ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಮೆಕ್ಕೆಜೋಳ ಕುದ್ದಿದೆ. ಇವಾಗ ಎಲ್ಲ ಮೆಕ್ಕೆಜೋಳ ಕುದ್ದಿದೆ. ಇವಾಗ ಒಂದು ಪ್ಲೇಟಲ್ಲಿ ಇದನ್ನ ಇಟ್ಕೊಳ್ಳೋಣ. ಸ್ನೇಹಿತರೆ, ಮೆಕ್ಕೆಜೋಳದಲ್ಲಿ ವಿಟಮಿನ್ ಬಿ ಮತ್ತೆ vitamin C, magnesium, iron, fibre ಮತ್ತು ಆಂಟಿ ಆಕ್ಸಿಡೆಂಟ್ ತುಂಬಾನೇ ಹೆಚ್ಚಾಗಿರುತ್ತವೆ. ಮತ್ತೆ ಇದರಲ್ಲಿರುವ ಹೆಚ್ಚಿನ ಫೈಬರ್ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ನಡೆಯಲು ಸಹಾಯ ಕೂಡ ಮಾಡುತ್ತೆ. ಇವಾಗ ಎಲ್ಲ ಮೆಕ್ಕೆಜೋಳನ ಒಂದು ಪ್ಲೇಟಲ್ಲಿ ತೆಗ್ದಾಗಿದೆ. ಇವಾಗ ನಾವು ಒಂದ್ ಗ್ಯಾಸ್ ಮೇಲೆ ಪ್ಯಾನ್ನ ಇಟ್ಟು ಇದರಲ್ಲಿ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತೆ ಇವಾಗ ಟೊಮೊಟೊ ಸಾಸ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಒಂದು 10 ನಿಮಿಷದವರೆಗೂ ಫ್ರೈ ಮಾಡ್ಕೋಬೇಕು. ಅರಿಶಿನ ಹಾಕ್ತಾ ಇದ್ದೀನಿ. ಮತ್ತೆ ರೆಡ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಒಂದು 10 ನಿಮಿಷದವರೆಗೂ ಹೀಗೆ ಕುದಿಸ್ಬೇಕಾಗುತ್ತೆ. ಅವಾಗ ಅವಾಗ ಸ್ಪೂನಿಂದ ಕೈ ಆಡಿಸ್ಬೇಕಾಗುತ್ತೆ, ಯಾಕಂದ್ರೆ ಪ್ಯಾನ್ಗೆ ಅಂಟ್ಕೊಂಡ್ ಬಿಡುತ್ತೆ ಇದು. 10 ನಿಮಿಷ ಆದ್ಮೇಲೆ ಕುದಿಸಿರುವ ಮೆಕ್ಕೆಜೋಳನ ಇದರಲ್ಲಿ ಹಾಕೊಳ್ತಾ ಇದ್ದೀನಿ. ಒಂದೊಂದಾಗಿ ಹಾಕೊಳ್ತಾ ಇದ್ದೀನಿ ಇದರಲ್ಲಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬಾನೇ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ನಾವು ಮೆಕ್ಕೆಜೋಳನ ಕುದಿಸ್ಬಿಟ್ಟು ಹಾಗೇನು ತಿನ್ಬೋದು, ಮತ್ತೆ ಅದಕ್ಕಿಂತ ಈ ರೀತಿಯಾಗಿ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇವಾಗ ಇದ್ರ ಮೇಲೆ ಮುಚ್ಚಳನ ಮುಚ್ತಾ ಇದ್ದೀನಿ. ಇದನ್ನ ಒಂದು 5 ನಿಮಿಷದವರೆಗೂ ಲೋ ಫ್ಲೇಮಲ್ಲಿ ಕುದಿಸ್ಬೇಕು.
5 ನಿಮಿಷ ಆದಮೇಲೆ ಇದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲ ಕಾರ್ನ್ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಮೆಕ್ಕೆಜೋಳ ತಿನ್ನೋದ್ರಿಂದ ನಮ್ಮ ಹೃದಯಕ್ಕೆ ತುಂಬಾ ಒಳ್ಳೆಯದು ಮತ್ತು ನಮ್ಮ ಹೃದಯನ ತುಂಬಾ ಆರೋಗ್ಯವಾಗಿ ಇಡುತ್ತೆ. ಮತ್ತು ಇದು ತೂಕ ನಿಯಂತ್ರಣಕ್ಕೂ ಕೂಡ ಸಹಾಯ ಮಾಡುತ್ತೆ. ಯಾರಾದರೂ ಡಯೆಟ್ ಮಾಡ್ತಾ ಇದ್ರೆ ಮೆಕ್ಕೆಜೋಳನ ತಿನ್ಬೋದು. ಹೆಲ್ದಿ ಫುಡ್ ಕೂಡ ಮತ್ತು ಡಯೆಟ್ಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಕಣ್ಣು ಮತ್ತು ಚರ್ಮದ ಆರೋಗ್ಯಕ್ಕೆ ಮೆಕ್ಕೆಜೋಳ ತುಂಬಾನೇ ಒಳ್ಳೆಯದು. ಮತ್ತು ಮೆಕ್ಕೆಜೋಳ ತುಂಬಾನೇ ರುಚಿಕರವಾಗಿದ್ದು ಪೌಷ್ಟಿಕಾಂಶದಿಂದ ಕೂಡಿರುವುದರಿಂದ ಎಲ್ಲರೂ ಕೂಡ ತುಂಬಾನೇ ಇಷ್ಟಪಡ್ತಾರೆ ತಿನ್ನೋಕೆ. ಇವ್ರು ತಿನ್ನಲ್ಲ ಅಂತ ಇಲ್ಲ, ಎಲ್ಲರೂ ತಿಂತಾರೆ ಮೆಕ್ಕೆಜೋಳನ. ಮತ್ತು ಮೆಕ್ಕೆಜೋಳ ತಿನ್ನೋದ್ರಿಂದ ನಮ್ಮ ಎಲುಬುಗಳು ಕೂಡ ಗಟ್ಟಿಯಾಗುತ್ತೆ, ಗಟ್ಟಿಮುಟ್ಟಾಗುತ್ತೆ ಮತ್ತೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸುತ್ತೆ ಮತ್ತೆ ಚರ್ಮಕ್ಕೆ ಹೊಳಪು ಕೂಡ ಕೊಡುತ್ತೆ. ಮತ್ತೆ ಮೆಕ್ಕೆಜೋಳದಲ್ಲಿರುವ ಮ್ಯಾಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂ ನಮ್ಮ ಹಲ್ಲುಗಳನ್ನ ಬಲಪಡಿಸಲು ಸಹಾಯ ಮಾಡುತ್ತೆ ಮತ್ತೆ ಇದು ದೃಷ್ಟಿಯ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಮೆಕ್ಕೆಜೋಳ ತಿನ್ನೋದ್ರಿಂದ ತುಂಬಾನೇ ಉಪಯೋಗ ಇದೆ ಸ್ನೇಹಿತರೆ. ಮತ್ತೆ ಹಾಗೆ ಮೆಕ್ಕೆಜೋಳ ತಿನ್ನು ಅಂದ್ರೆ ಮಕ್ಕಳೆಲ್ಲ ತಿನ್ನೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾದಂತಹ ಮಸಾಲಾ ಕಾರ್ನ್ ಅವರಿಗೆ ಮಾಡಿಕೊಟ್ರೆ ಖಂಡಿತ ಅವರು ಇಷ್ಟಪಟ್ಟು ತಿಂತಾರೆ. ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ಕಮೆಂಟಲ್ಲೇ ನಮಗೆ ತಿಳಿಸಿ. ಹಾಗೆ ನಿಮಗೆ ಯಾವ ರೆಸಿಪಿ ಬೇಕು ಅಂತಾನೂ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ ಮತ್ತೆ ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತೆ ರುಚಿ ರುಚಿಯಾದ ಅಡಿಗೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.